ಅಂತೇಳಿ ತಮ್ಮೆಲ್ಲರ ಮೂಲಕ ಭಕ್ತಿಯಿಂದ ವಿನಂತಿಯನ್ನು ಮಾಡ್ಕೊಳ್ತೀವಿ ಎಲ್ಲ ರೈತ ಬಾಂಧವರಿಗೆ ಶ್ರೀಗಳು ಮಾತಾಡ್ತಾರೋ ಬಹಳಷ್ಟು ನೋವಿನಿಂದ ನಾವು ಮಾತನ್ನ ಆರಂಭ ಮಾಡ್ತೇವೆ ಶಶಿಕಾಂತ್ ಗುರುಜಿ ಅವರು ಚುನ್ನಪ್ಪ ಪೂಜಾರಿ ಅವರು ಸಂಜು ಹಾವಣ್ಣ ಅವರು ಇವರು ನಿರಂತರ ಇನ್ನೂ ಅನೇಕ ಮುಖಂಡರೆಲ್ಲ ಸೇರಿ ಬಹಳಷ್ಟು ಜನ ಒಂದು ವಾರದಿಂದ ರೈತರು ಬೀದಿಗಿಳಿದಿದ್ದಾರೆ ಬಹುಶಃ ಒಬ್ಬ ರೈತ ಮನಸ್ಸು ಮಾಡಿದ ಅಂತಂದ್ರೆ ಶಾಂತಿಯ ವಾತಾವರಣ ನಿರ್ಮಾಣ ಆಗ್ತದೆ ರೈತನ ಮನಸ್ಸು ನೋಯಿತು ಅಂತಂದ್ರೆ ಎಲ್ಲ ಕಡೆ ಕ್ರಾಂತಿನ ಶುರುವಾಗ್ತದೆ ನಾನು ಇಲ್ಲಿ ಐದು ಗಂಟೆಗೆ ಬರಬೇಕಂತ ಹೇಳಿ ಬಂದ ನಾವು ಆದ್ರೆ ನಡು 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 ರೈತರು ಹೋರಾಟಕ್ಕನ ಇಳಿದಿದ್ದಾರೆ ನಾನು ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ ಒಂದು ಕಡೆ ನಾಲ್ಕು ಕಡೆ ಐದು ಕಡೆ ಹೋರಾಟ ಶುರುವಾಯಿತು ಸರಿನೇ ಸರಿ ಎಲ್ಲ ಕಡೆ ಹೋರಾಟ ಆಯ್ತು ಅಂತಂದ್ರೆ ಈ ನಾಡ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಏನು ಬಹಳಷ್ಟು ಜನ ನೀವು ಅನ್ಕೊಂಡಿದಿ ರೈತರು ನಾವು ಕೇಳವ್ರು ಅಂತ ಹೇಳಿ ನೀವು ಕೇಳವ್ರಲ್ಲ ನೀವು ಕೇಳವ್ರಲ್ಲ ನೀವು ಕೊಡವರು ಇದು ಗೊತ್ತಿರಲಿ ನಿಮಗೆ ಮತ್ತ ಯಾರ್ಯಾರು ಕಾರ್ಖಾನೆ ಮಾಲೀಕರು ಇರ್ತಾರಲ್ಲ ನೀವು ಅನ್ಕೋಬಹುದು ಮಾಲೀಕರ ಹತ್ರ ನೀವು ಕೇಳ್ತಾ ಇಲ್ಲ ನಿಮ್ಮನ್ನ ನಿಮ್ಮ ಕಡೆ ಕಪ್ಪ ನಾವು ಕೇಳಕತ್ತಾರ ಅಂದ ಮೇಲೆ ರೈತ ಬಹಳ ಕೇಳಕತ್ತಿಲ್ಲ ಬೆಂಬಲ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ರಿ ಸಾಕು ಅನ್ನೋದನ್ನು ಕೇಳ್ತಾ ಇದ್ದಾನೆ ಅದಕ್ಕೆ ನೀವೆಲ್ಲರೂ ಸ್ಪಂದಿಸಬೇಕಾಗಿರುವ ಅವಶ್ಯಕತೆ ಅದ ಜೊತೆಗೆ ನಾನು ದಿನ ನೋಡ್ತಾ ಇದ್ದೀನಿ ಬಹಳಷ್ಟು ಜನ ಸ್ವಾಮಿಗಳು ಬರ್ತಾ ಇದ್ದಾರೆ ನಿನ್ನೆ ದಿನ ನನಗೆ ಹೋಗಕ್ಕೆ ಹೊಂದಿದ್ದೆ ನಾನು ರಾಜ್ಯೋತ್ಸವ ಕಾರ್ಯಕ್ರಮದೊಳಗೆ ಅಲ್ಲಿನೆ ನಾನೊಂದು ಸಂದೇಶವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದೀವಿ ರಾತ್ರಿ ಅವರು ಬಂದು ಬಹಳ ಬಹಳಷ್ಟು ನಿಮಗೆ ಸ್ಪಂದಿಸಿದ್ದಾರೆ ಆದರೆ ನಿಮಗೆ ಏನು ಬೇಕಲ್ಲ ಅದು ತೃಪ್ತಿ ನಿಮಗೆ ಸಿಕ್ಕಿಲ್ಲ ಆ ನಿಟ್ಟಿನೊಳಗೆ ಇನ್ನೂ ಕಾಲ ಮಿಂಚಿಲ್ಲ ಇನ್ನೂ ಕಾಲ ಮಿಂಚಿಲ್ಲ ಇನ್ನೂ ಕಾಲ ಮಿಂಚಿಲ್ಲ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಯಾವ ರೈತ ನಮ್ಮ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾನೋ ಯಾವ ರೈತ ನಾನು ಏನು ಬೆಳೆದಿಲ್ಲಲ್ಲ ಆ ಬೆಳೆಯೊಳಗೆ ನನಗಷ್ಟ ಸಮಾಜಕ್ಕಷ್ಟ ಅಂತ ಕೊಡ್ತಾನೋ ಅಂತ ರೈತ ಯಾವತ್ತು ಕೂಡ ದುಃಖದಲ್ಲಿ ಇರಬಾರ್ದು ಹಾಗೆ ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಚ್ಚೆತ್ತುಕೊಳ್ಬೇಕು ಬಹಳಷ್ಟು ಜನ ನೋಡಿದ್ದೀನಿ ನಾನು ನಿನ್ನೆ ಮೊನ್ನೆ ಸ್ವಾಮಿಗಳು ಮಾತಾಡುವಾಗ ನನಗ ಹೆದರಿಕೆ ಆಗತ್ತಿದ್ರು ಏನು ಬಹಳ ದಿಟ್ಟತನದಿಂದ ಮಾತಾಡೋರು ಬಹುಶಃ ಎಲ್ಲ ಮರ್ತ ಮಾತಾಡಕತ್ತಿದ್ರು ಯಾಕಂತಂದ್ರ ರೈತ ನೋವಿನಾಗಿರಬಾರ್ದು ಅನ್ನೋ ಉದ್ದೇಶ ಕಾವಿದಾರಿಗಳ ಬೇರೆ ಉದ್ದೇಶ ಇಲ್ಲ ಅದಕ್ಕಾಗಿ ಆದಷ್ಟು ತೀವ್ರವಾಗಿ ಎಚ್ಚೆತ್ಕೊಳ್ಬೇಕು ಬಹುಶಃ ನನಗೆ ಅನಿಸಿದ ಭೆಟ್ಟಿಗೆ ನನಗೆ ಅನಿಸಿದ ಭೆಟ್ಟಿಗೆ ನೀವೇನು ಇಚ್ಛೆ ಪಟ್ಟಿರ್ಲಾ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ ಅದರಲ್ಲಿ ಎರಡು ಮಾತಿಲ್ಲ ಯಾಕಂತಂದ್ರೆ ಆಮೇಲೆ ತಾಳ್ಮೆ ಇರಲಿ ಇನ್ನೊಂದು ಹೇಳ್ತೀನಿ ನಿಮಗೆ ಇನ್ನೊಂದು ಹೇಳ್ತೀನಿ ನನ ಕರು ಮುಂದೆ ಪೊಲೀಸ್ ಇಲಾಖೆಯವ್ರು ಫೋನ್ ಮಾಡಿದ್ರು ನಮ್ಮ ಸಿ ಪಿ ಎಸ್ ಎಬ್ರಿಲ್ ಒಬ್ರು ವಿಷಾ ತಗೊಂಡಿದಾರೆ ಅಂತ ಅಂದಾಗ ನನಗೆ ಅನಿಸ್ತು ಯಾಕ್ರೀ ನೀವು ವಿಷಾ ತುಗೊಳ್ಳುದು ಅರ್ಥ ಐತೆ ಏನ್ ನಿಮಗೆ ನೀವು ವಿಷಾ ತುಗೊಳ್ಳುದು ವಿಷಾ ತುಗೊಳ್ಳಬಾರ್ದು ಇಷ್ಟನೇ ಹೇಳಬಲ್ಲೆ ಯಾಕಂತಂದ್ರೆ ಕವಿ ದೊಡ್ಡ ಜವಾಬ್ದಾರಿ ಇರ್ತದೆ ಯಾವತ್ತೂ ಕೂಡ ಶಾಂತವಾಗೇ ಇರಬೇಕು ಶಾಂತವಾಗೇ ಇರಬೇಕು ಅಪ್ಪಿ ತಪ್ಪಿ ನಿಮಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ನಿಮ್ಗೆ ನೋಡಿ ಇವತ್ತು ಶಶಿಕಾಂತ್ ಗುರುಜಿ ಅವರು ಅವರೆಲ್ಲಾ ಪಿಟ್ ಮಾಡ್ಕೊಂಡು ನಿಮ್ ಇದ್ದಾರೆ ಅವ್ರು ಹೇಳಿದ್ರು ಚುನಪ್ಪ ಪೂಜೆ ಅವರು ಬರ್ಕೆ ನೀನೆಲ್ಲ ಮಾತಾಡುವಾಗೆಲ್ಲ ಹೇಳ್ತಾ ಇತ್ತು ನಾಳೆ ದಿನ ಸಂಜು ನಮ್ಮ ಹುಕ್ಕೇರಿ ಎಲ್ಲರೂ ಕೂಡ ಕಡಿಮೆ ಕಡಿಮೆ ಅಂದ್ರೆ ಹುಕ್ಕೇರಿ ತಾಲೂಕಿನಾಗ ಒಂದು ಇಪ್ಪತ್ತು ಸಾವಿರ ಜನ ನಾಳೆ ಕೂಡ್ತಾರೆ ಅನ್ನೋದು ತಿಳಿದು ಬಂದಾಗ ನಾಳೆ ಎಲ್ಲಾ ಕಡೆನೂ ಜನ ಕೂಡ ಅದಕ್ಕೆ ಸರ್ಕಾರ ಎಚ್ಚೆತ್ತು ಕೊಡಬೇಕು ನೀವು ಸತ್ಯಕ್ಕೆ ಇದಕ್ಕೆ ಏನದಲ್ಲ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಕ್ಕರೆ ಸಚಿವರು ತಾನೆ ಸಕ್ಕರೆ ಸಚಿವರು ಇದರ ಕಡೆ ಲಕ್ಷ ಕೊಡ್ಲಿಲ್ಲ ಅಂತಂದ್ರ ಖಂಡಿತವಾಗಿಯೂ ತಪ್ಪಾಗ್ತದೆ ಅದಕ್ಕೆ ನೀವು ಅರ್ಥ ಮಾಡಿಕೊಂಡ್ರಿ ಆದಷ್ಟು ಬೇಗ ಆದಷ್ಟು ಬೇಗ ಬೆಂಬಲ ಬೆಲೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಲೇಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಲ್ಲಾ ಸ್ವಾಮಿಗಳು ಆಗ್ರನು ಅದ ನೀವೆಲ್ಲ ಕೂತ್ಕೊಂಡಿದ್ದೀರಿ ಸಮಾಧಾನ ಆಗಿರಿ ಇನ್ನೊಂದು ಹೇಳ್ತೀನಿ ನಿಮಗೆ ಹೇಳ್ಬೇಡ್ರಿ ನಂಗೆ ನಾವ್ ಹೆಂಗ ರೈತರು ಗೊತ್ತದ ನಿಮಗ ಕಣ್ ತುಂಬಾ ಉಣ್ಣವ್ರು ಕಣ ತುಂಬಾ ನಿದ್ದೆ ಮಾಡೋರು ಕೈ ತುಂಬಾ ಕೆಲಸ ಮಾಡೋರು ಹೃದಯ ತುಂಬಾ ದೇಶವನ್ನು ಪ್ರೀತಿಸುವ ಅಪರೂಪದ ವ್ಯಕ್ತಿ ರೈತನಾಗಿರ್ತಾನೆ ಅದಕ್ಕಾಗಿ ನೀವೆಲ್ಲರೂ ಕೂಡ ಶಾಂತವಾಗಿರಿ ಯಾರು ಗಂಧ ಮಾಡಕ್ ಹೋಗ್ಬೇಡ್ರಿ ಇರಿ ಆಮೇಲೆ ನನಗನಿಸಿದ ಮಟ್ಟಿಗೆ ನೀವು ಉಪವಾಸ ಕೊಂಡರುದಲ್ಲ ನನಗೆ ನೀವು ಉಪವಾಸ ಕೊಂಡ್ರು ನನಗೇನು ಸರಿ ಅನ್ನ ಆ ನೆನಪಲ್ಲಿಟ್ಟು ಹೋಳಿ ರೈತ ಅಪ್ಪಿ ತೆಪ್ಪಿ ಹಿಂಗ ಹೋದ ಅಂದ್ರೆ ಮ್ಯಾಲವ್ರ ಉಪವಾಸ ಇರಬೇಕಾದಿತ್ತು ಅನ್ನೋದನ್ನ ಎಚ್ಚರ ಹೇಳ್ಬೇಕ ವಿನಾ ನೀವು ಅಡು ತುಂಬಾ ಹೊಡ್ಬೇಕು ನೀವ್ಯಾಕೆ ಉಪವಾಸ ಇರೋದ್ರಿ ನನಗನ್ಸಿದ ಮೆಟ್ಟಿಗೆ ರೈತ ಉಪವಾಸ ಮಾಡಿದ್ರೆ ಗತಿ ಏನು ರೈತ ದುಡಿಯವ ನಾವ್ಯಾವಾಗೂ ಗಟ್ಟಿರ್ಬೇಕು ಎಟ್ಟಿನೂ ಅದಾನೆ ಜೊತೆಗೆ ಇನ್ನೊಂದೇನಂತಂದ್ರೆ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೇವೆ ನನಗೆ ಖುಷಿ ಆಗೋದೇನು ಅಂತಂದ್ರೆ ಎಲ್ಲರೂ ಇವತ್ತು ನಾನು ಬರುವಾಗ ಬೆಳಗ್ಗೆ ನಾನು ನಿನ್ನಿಂದ ಫೋನ್ ಹಚ್ಚಕತ್ತೀನಿ ಪುಣ್ಯಾತ್ಮ ಶಶಿಕಾಂತ್ ಗುರುಜಿಗೆ ಅವರಾದ್ರೂ ಜನ ಹೋರಾಡ್ದಾಗಿದ್ದೀವಿ ಅಂತಂದ್ರು ಬೆಳಗ್ಗೆ ಮೂರು ಗಂಟೆಗೆ ನಾವು ಗೋವಾ ಬಿಟ್ಟಿರೋದು ಅಲ್ಲಿಂದ ಮಾತಾಡ್ಕೊತಾನೆ ಇದ್ದೀವಿ ಎಲ್ಲರೂ ಸುಮಾರು ಒಂದು ಐವತ್ತು ಜನ ಸ್ವಾಮಿಗಳು ಫೋನ್ ಹಚ್ಚಿದ್ದಾರೆ ಇಡೀ ರಾಜ್ಯ ತುಂಬಾ ಏನ್ ನಿಮ್ ಭಾಗದಾಗ ನಡದಲ್ಲ ಅಂತ ಹೇಳಿ ಅದಕ್ಕೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ ಇಡೀ ದೇಶ ನಿಮ್ಮ ಕಡೆ ಗುರ್ಲಾಪುರ್ ಕ್ರಾಸ್ ಮೊದಲ ಪ್ರಸಿದ್ಧ ಆಗಿತ್ತು ಅಲ್ಲ ಗೊತ್ತಿಲ್ಲ ಈ ಗುರ್ಲಾಪುರ್ ಕ್ರಾಸ್ ಕಾಪು ಬೆಳಗಾರ ಜಾತ್ರೆ ಕಬ್ಬು ಬೆಳೆಗಾರರು ಜಾತ್ರಿ ನೀವೇನಾರ ನೆನಪಲ್ಲಿ ಇಟ್ಕೊಂಡು ಸ್ಪಂದಿಸಿದಿರಿ ಅಂತಂದ್ರ ಕರ್ನಾಟಕ ಸರ್ಕಾರ ಸ್ಪಂದಿಸ್ತು ಅಂತಂದ್ರ ತೇರ್ ಸಿದ್ರು ರೈತರನೆ ಇಲ್ಲ ಅಂತಂದ್ರ ಆ ರೈತರಿಗೆ ನೋವು ಆಗುವಂತ ಕೆಲಸ ಸರ್ಕಾರ ಮಾಡಬಾರ್ದು ಹೊಸ ನೀತಿ ಒಳಗ ಕಬ್ಬು ಬೆಳೆಗಾರರ ಜಾತ್ರೆ ನಾವು ಕುತ್ಕೊಂಡಿವಿ ಆದ್ರೆ ಒಂದು ಲಕ್ಷದಲ್ಲಿ ಇಟ್ಕೊಳ್ಳಿ ನೀವು ಅನ್ಕೋಬಹುದು ನೀವೆಲ್ಲ ಬಹಳ ಜನ ಕುಡೀರಿ ಬಹಳ ಸಂತೋಷ ಆಗಿತ್ತು ತರಲಿ ನನಗಂತೂ ಸಂತೋಷ ಆಗಿಲ್ಲ ನಮ್ಮ ರೈತ ಯಾವಾಗೂ ಬೀದಿಗಳು ಕುತ್ಕೋಬಾರ್ದು ನಾವು ಯಾವಾಗೂ ಕೂಡ ಚೆನ್ನಾಗಿ ಕುತ್ಕೋಬೇಕು ಚಕಡಿಯಾಗಿ ಕುತ್ಕೋಬೇಕು ಮನೆಯಾಗ ರಾಜನಾಗ ಕುತ್ಕೋಬೇಕು ಅದಕ್ಕಾಗಿ ಅಂತ ರೈತನನ್ನು ಗುಡ್ರಿಸಿ ನೀವು ಸಮಾಧಾನ ಇದ್ರಿ ಅಂತಂದ್ರ ನಾಡು ಚಲೋ ದೇಶ ಚಲೋ ಇಲ್ಲ ಅಂತಂದ್ರ ನೀವ ಬಿಟ್ಟ ಸ್ಥಳ ತುಂಬಿಕೊಡ್ರಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಶುಭವನ್ನು ಕೋರಿ ಒಳ್ಳೇದಾಗ್ತದೆ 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 ಒಗ್ಗೇರಿ ಸ್ವಾಮಿ ನಾನ್ ಬಹಳದೂ ಸಾಥಿ ನಾನ್ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಇರುವುದರಿಂದ ನಡೆ ಬರಕ್ ಆಗಿಲ್ಲ ಆದ್ರೆ ನಿಮ್ಮ ಜೊತೆ ನಿರಂತರವಾಗಿ ನಮ್ಮ ಹೋರಾಟಗಾರರ ಜೊತೆ ಸಂಪರ್ಕದಲ್ಲಿ ಇದ್ದೇವೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಶುಭವನ್ನ ಕೋರ್ತಾ ನಿಮ್ಮ ಹೋರಾಟ ಯಶಸ್ವಿ ಆಗೇ ಆಗ್ತದೆ ಅನ್ನೋದನ್ನ ಹೇಳಿ ನನ್ನ ಮಾತಿಗೆ ವಿರಾಮ್ ಕೊಡ್ತಾ ಇದ್ದೇನೆ ಜೈ ಗುರುಶಾ